ದ್ವಿದಳ ಧಾನ್ಯ, ಸಿರಿಧಾನ್ಯಗಳನ್ನು ಆಹಾರದಲ್ಲಿ ಹೆಚ್ಚಾಗಿ ಬಳಸಬೇಕು. ಇದರಿಂದ ಆರೋಗ್ಯದಲ್ಲಿ ಸಮತೋಲನ ಕಾಪಾಡಲು ಸಾಧ್ಯವಾಗುತ್ತದೆ ಎಂದು ಒಕ್ಕೂಟದ ಅಧ್ಯಕ್ಷೆ ಮಂಗಳ ಗೌರಮ್ಮ ತಿಳಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ತಾಲೂಕಿನ ನಿಟ್ಟೂರು ವಲಯದ ನಿಟ್ಟೂರು ಬಿ ಕಾರ್ಯಕ್ಷೇತ್ರದ ನಿರಂತರ ಜ್ಞಾನ ವಿಕಾಸ ಕೇಂದ್ರದಲ್ಲಿ ಸಿರಿಧಾನ್ಯ ಮಾಹಿತಿ ಕಾರ್ಯಕ್ರಮದಡಿಯಲ್ಲಿ ಸಿರಿಧಾನ್ಯ ಡೆಮೊ ಮತ್ತು ಮಾಹಿತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಂತರ ಮಾತನಾಡಿದ ಅವರು, ನಮ್ಮ ಆಹಾರದಲ್ಲಿ ಪ್ರತಿನಿತ್ಯ ಒಂದು ಸಿರಿಧಾನ್ಯವನ್ನು ಸೇವಿಸುವುದರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ ಎಂದು ತಿಳಿಸಿದರು.
ಅಂತ ಹೇಳಿ ಸಿಗ್ತಾ ಇತ್ತು. ಸಿರಿಧಾನ್ಯಗಳು ಆರ್ಕ, ಜೋಳ, ರಾಗಿಣಿ ಇವೆಲ್ಲ ಗೊತ್ತಿರ್ಬೋದು ನಿಮ್ಗೆ. ಈ ಸಿರಿಧಾನ್ಯಗಳು ಸಿಗ್ತಾ ಇತ್ತು. ಮತ್ತೆ ನಾವು ತರಕಾರಿಗಳನ್ನ ತಮ್ಮ ಹಿತ್ತಲುಗಳನ್ನೇ ಬೆಳ್ಕೊಂತಾ ಇದ್ರು. ಸುಮಾರು ತರಕಾರಿಗಳನ್ನ ಈಗ ಯಾರು ಬೆಳೆಯಲ್ಲ. ಮನೆ ಮುಂದಕ್ಕೆ ಬರ್ತೈತೆ, ತಗೊಂಡು ತಿಂತೀವಿ. ಆದ್ರೆ ಅವ್ರು ಎಷ್ಟು ಫರ್ಟಿಲೈಸರ್ಸ್, ಕೀಟನಾಶಕ, ಕಳೆನಾಶಕ ಹಾಕಿ ಬೆಳೆದಿರ್ತಾರೆ ಗೊತ್ತಾ? ಸುಮಾರು ಕಳೆನಾಶಕಗಳು ಹಾಕಿ ಬೆಳೆದಿರ್ತಾರೆ.
ನಾವು ಆಚೆ ಬರ್ತೀವೋ ಇಲ್ವೋ, ಸ್ವಾರ್ಥಿಗಳಾಗ್ತಾ ಇದ್ವಿ ಅಲ್ವಾ? ನಾನು ಏನೇ ಪ್ರಾಡಕ್ಟ್ ಕಷ್ಟ ಇರಲಿ, ಎಷ್ಟೇ ಕೆಲಸ ಇರಲಿ, ಬಿಟ್ಟು ಬರ್ತೀನಿ. ಯಾಕೆಂದರೆ ಅಂಥವ್ರೊಬ್ರು ನಮ್ಮಂಥವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಇಂಥ ಹೆಣ್ಮಕ್ಳಿಗೆ ಜ್ಞಾನ ಕೊಡೋಕೆ ನಿಂತಿದ್ದಾರೆ ಅಂದರೆ ನಮಗಾಗಿ ನಾವು ಮಾಡ್ಕೊಳ್ಳೋದೇ ತಪ್ಪಲ್ಲಲ್ವಾ? ಅವ್ರು ಅಲ್ಲಿಂದ ನಮ್ಗೆ ಇಷ್ಟೆಲ್ಲ ಅನುಕೂಲ ಮಾಡಿಕೊಟ್ಟವ್ರೆ, ನಾವು ಇಲ್ಲಿ ಬಂದು ಕೂತ್ಕೊಳ್ಳೋಕೆ ಕಷ್ಟನಾ? ಹಾಂ, ಅವ್ರು ನಿಮ್ಮೂರಿಗೆ ಕರೆಸಿದ್ದಾರೆ ನನ್ನ. ನಾನು ತಿಪಟೂರಿಂದ ಬಂದಿದ್ದೀನಿ, ಹೌದಾ ಇಲ್ವಾ? ಹಾಂ, ಸಿರಿಧಾನ್ಯಗಳನ್ನ ತಿಂದು ಆರೋಗ್ಯಕರ ಇಂತೆಲ್ಲ ಸಿರಿಧಾನ್ಯಗಳು ಬಳಸ್ತಾ ಇದ್ರು. ಅಮ್ಮ, ನೀವು ಬಳಸ್ತಾ ಇದ್ರಾ? ಅಮ್ಮ, ಗೊತ್ತಾ ಸಿರಿಧಾನ್ಯ ಅಂದ್ರೆ? ಬಳಸಿಲ್ವಾ? ಗೊತ್ತಿಲ್ಲ. ರಾಗಿ, ರಾಗಿನೂ ಸಿರಿಧಾನ್ಯನೇ. ರಾಗಿ ಬಳಸ್ತೀರಲ್ವಾ? ರಾಗಿ ಬಳಸ್ತೀರಲ್ವಾ? ನಾನು ಸಿರಿಧಾನ್ಯಗಳ ಉತ್ಪನ್ನಗಳನ್ನ ಮಾಡಿ ಮಾರಾಟ ಮಾಡಿ ತಯಾರು ಮಾಡ್ತಾ ಇದ್ದೀನಿ. ಹೊರದೇಶಗಳಿಗೆ ಕಳಿಸ್ತೀನಿ, ಬೆಂಗಳೂರು ಕಳಿಸ್ತೀನಿ, ಡೆಲ್ಲಿ ಎಲ್ಲ ಕಡೆ ಕಳಿಸ್ತೀನಿ. ನಾನು ಧರ್ಮಸ್ಥಳ ಸಂಘದಲ್ಲಿ ಹತ್ತು ಸಾವಿರ ಸಾಲ ತಗೊಂಡು ಇವತ್ತು ತಿಂಗಳಿಗೆ ಒಂದು ಲಕ್ಷ ದುಡಿಯೋಂಗಾಗಿದ್ದೀನಿ. ನಾನು ಒಂದು ಮೂವತ್ತರ ಪ್ರಾಡಕ್ಟ್ ಮಾಡ್ತೀನಿ. ನನ್ನ ಉದ್ದೇಶ ಏನು? ಸಿರಿಧಾನ್ಯಗಳನ್ನು ಬಳಸಬೇಕು, ನಾವು ಆರೋಗ್ಯಕರವಾಗಿರಬೇಕು, ನಮ್ಮ ಕುಟುಂಬ ಆರೋಗ್ಯವಾಗಿಟ್ಕೋಬೇಕು. ನನ್ನ ಉದ್ದೇಶ ದುಡ್ಡು ಮಾಡೋದಲ್ಲ, ದುಡ್ಡು ಬಂದೇ ಬರುತ್ತೆ ನನಗೆ ಗೊತ್ತು. ಆದರೆ ನನಗೆ ಒಂದು ಸರಿ ಕಾಲು ಹುಷಾರಿಲ್ಲದೆ ತುಂಬ ವರ್ಷ ಕಷ್ಟಪಟ್ಟು ಅದನ್ನೆಲ್ಲ ಬಳಸಿ ಹುಷಾರಾದ್ಮೇಲೆ ನಾನು ಪ್ರಾಡಕ್ಟ್ ಮಾಡಬೇಕಂತ ರೂಢಿ ಮಾಡ್ಕೊಂಡಿದ್ದು. ಅಂದರೆ ಎಲ್ರಿಗೂ ಇದನ್ನು ಹೇಳ್ಕೊಡ್ಬೇಕು. ನಾನು ತಂದಿದ್ದೀನಿ ಪ್ರಾಡಕ್ಟು, ನಾನು ಮೂವತ್ತರ ಮಾಡ್ತೀನಿ ತಂದಿಲ್ಲ. ಯಾಕೆಂದ್ರೆ ನೀವು ಮಾಡೋದು ಕಲ್ತ್ಕೊಳ್ಳಿ, ನಾನು ಹೇಳ್ಕೊಡ್ತೀನಿ ಮಾಡೋದು ಹೆಂಗೆ ಅಂತ, ಆಯಿತಾ? ಫಸ್ಟ್ ಸಿರಿಧಾನ್ಯಗಳು ಏನಂದ್ರೆ ಅಂತ ಹೇಳ್ದೆ, ರಾಜೇಶ್ ಸರ್ ಬರ್ತಾರೆ, ಅವ್ರು ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಸಿರಿಧಾನ್ಯಗಳಂದರೆ ಆರ್ಕ, ಬರಗು, ಊದ್ಲು, ನವಣೆ, ಸಜ್ಜೆ, ನಾವು ರಾಗಿ, ಜೋಳ. ರಾಗಿನೂ ಸಿರಿಧಾನ್ಯನೇ. ರಾಗಿ ರಾಗಿಯಿಂದ ಏನು ಮಾಡ್ತೀರಾ ನೀವು? ಬಿಸ್ಕೆಟ್ ಯಾಕೆ ಮಾಡ್ತೀರಾ? ಮಾಡೋದೇನ್ರಿ ಮಾಡೋದು?